ಕರೋನಾ ಮನುಷ್ಯನಿಗೆ ಮತ್ತೊಮ್ಮೆ ಕಾಟ ಕೊಡೋಕೆ ಶುರುವಾಗ್ತಾ ಇದೆ. ವಿದೇಶಗಳಲ್ಲಿ ರೂಪಾಂತರ ತಳಿಯ ಅಟ್ಟಹಾಸ ಮೆರಿತಾ ಇದ್ದಾರೆ. ಈಗ ರಾಜ್ಯದಲ್ಲೂ ಕೂಡ ನಿಧಾನವಾಗಿ ಕರೋನಾ ಪ್ರಕರಣಗಳು ಒಂದೊಂದೇ ಏರಿಕೆ ಆಗ್ತಾ ಇವೆ. ಅದರಲ್ಲೂ ಕೂಡ ನಿನ್ನೆ ಬೆಂಗಳೂರಿನಲ್ಲಿ ಅತಿ ಹೆಚ್ಚು ಕೇಸ್ಗಳು ಪತ್ತೆಯಾಗಿರ್ತಕ್ಕಂಥದ್ದು. ಅದೇ ರೀತಿಯಾಗಿ ಸಾಂಸ್ಕೃತಿಕ ರಾಜಧಾನಿ ಮೈಸೂರಿನಲ್ಲೂ ಕೂಡ ಮೂರು ಕೋವಿಡ್ ಪ್ರಕರಣಗಳು ಪತ್ತೆ ಆಗ್ತವೆ. ಇದರ ಹಿನ್ನೆಲೆಯಲ್ಲೂ ಕೂಡ ಏನು ವೈದ್ಯರು ಮತ್ತು ಆರೋಗ್ಯ ಇಲಾಖೆ ಏನಿದೆ ಸಂಪೂರ್ಣ ಸನ್ನದ್ಧವಾಗಿ ಕೋವಿಡ್ ಅನ್ನು ಎದುರಿಸುವಂತ ಎಲ್ಲ ತಯಾರಿಗಳನ್ನು ಕೂಡ ಮಾಡ್ಕೊಳ್ತಾ ಇರ್ತಕ್ಕಂಥದ್ದು. ನಮ್ಮ ಜೊತೆಗೆ ಈಗ ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣಾಧಿಕಾರಿ ಕುಮಾರಸ್ವಾಮಿ ಅವರು ಇದ್ದಾರೆ, ಅವ್ರನ್ನ ಮಾತಾಡ್ಸೋಣ. ಸರ್, ಮೈಸೂರು ಕೋವಿಡ್ಗೆ ಕೋವಿಡ್ನ ಎದುರಿಸಲಿಕ್ಕೆ ಯಾವ ರೀತಿಯಾಗಿ ಸಿದ್ಧತೆ ಆಗಿದೆ?
ನಮಗೆ ಮೈಸೂರಿನಲ್ಲಿ ಏನು ಪರೀಕ್ಷೆ ಮಾಡಿದಂಥ ಸಂದರ್ಭಗಳಲ್ಲಿ ಸುಮಾರು ಮೂರು ಪಾಸಿಟಿವ್ ಕೇಸಸ್ ಬಂದಿದೆ. ಅದು ಎಲ್ಲದೂ ಈಗ ಸಿಂಪ್ಟಮ್ಯಾಟಿಕ್ ಇದೆ ಆ್ಯಂಡ್ they are ಯಾವುದೇ ರೀತಿಯಾದ ಬೇರೆ ತೊಂದರೆಗಳಿಲ್ಲ, ಸಹಜವಾಗಿ ಇದ್ದಾರೆ. ಅದನ್ನು ನಾವು ಮೊದಲನೇದಾಗಿ ನಿಮ್ಮ ಚಾನಲ್ ಮೂಲಕ ಎಲ್ಲ ಸಮುದಾಯದವರಿಗೆ ತಿಳಿಸಲಿಕ್ಕೆ ಇಚ್ಛೆಪಡ್ತೇನೆ. ಹಾಗೆ ಮುಂದುವರೆದು ಇತ್ತೀಚೆಗೆ ದೇಶಾದ್ಯಂತ ಇವನ್ ಬೆಂಗಳೂರಿನಲ್ಲೂ ಸ್ವಲ್ಪ ಕೇಸಸ್ ಹೆಚ್ಚಿಗೆ ರಿಪೋರ್ಟ್ ಆಗಿರೋ ಹಿನ್ನೆಲೆಯಲ್ಲಿ ನಮ್ಮ ಇಲಾಖೆ ವತಿಯಿಂದ ಮಾನ್ಯ ಸಚಿವರ ಅಧ್ಯಕ್ಷತೆಯಲ್ಲಿ, ಮಾನ್ಯ ಪ್ರಧಾನ ಕಾರ್ಯದರ್ಶಿಗಳ ಅಧ್ಯಕ್ಷತೆಯಲ್ಲಿ ಹಲವಾರು ಸಭೆಗಳನ್ನ ಈಗ ಆಲ್ರೆಡಿ ನಡೆಸಿದೆ. ಮತ್ತು ಅದಕ್ಕೆ ನಿರ್ದಿಷ್ಟವಾದ ಸುತ್ತೋಲೆಗಳು ಸಹ ಈಗ ಆಲ್ರೆಡಿ ಬಂದಿದೆ. ನಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ ಈ ಕೋವಿಡ್ ನೈನ್ಟೀನ್ಗೆ ಏನು ಇನ್ಫೆಕ್ಷನ್ ಏನಿದೆ, ಇದು ನಮ್ಮ ಇಲಾಖೆಗೆ ಅದು ಆಲ್ಮೋಸ್ಟು ಒಂದು ಸಹಜವಾದ ಕಾಯಿಲೆ ಅಂತ ಈಗ ಆಲ್ರೆಡಿ ನಮಗೆ ಅನಿಸಿದೆ ಅನ್ನೋದನ್ನು ಈ ರೀತಿ ನಿಮ್ಮ ಮೂಲಕ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ನಾವು ಬೇರೆ ಇತರ ಕಾಯಿಲೆಗಳಿಗೆ ಸಂಬಂಧಪಟ್ಟ ಹಾಗೆ ಇಲಾಖೆಯಲ್ಲಿ ಕೆಲಸ ನಿರ್ವಹಿಸ್ತಿರೋ ಜೊತೆ ಜೊತೆಗೇ ಕೋವಿಡ್ ನೈನ್ಟೀನ್ಗೆ ಇನ್ಫೆಕ್ಷನ್ಸ್ ಏನಿದೆ ಅದನ್ನು ಪರೀಕ್ಷೆ ಮಾಡಲಿಕ್ಕೂ ಸಹ ನಾವು ಸಿದ್ಧತೆಗಳನ್ನು ಮಾಡ್ಕೊಂಡಿದ್ದೀವಿ. ಈಗ ಕೇಸಸ್ ಜಾಸ್ತಿ ಆಗ್ತಾ ಇರೋ ರಿಪೋರ್ಟ್ ಏನು ಬಂದಿದೆ ಅದನ್ನು ನಾವು ಪ್ರತ್ಯೇಕವಾಗಿ ನಮ್ಮೆಲ್ಲ ಆಶಾ ಕಾರ್ಯಕರ್ತೆಯರು, P H C Os, nursing officers, ವೈದ್ಯಾಧಿಕಾರಿಗಳು ಮತ್ತು A M Os and all programme officers ಮತ್ತು ಟಿ ಎಚ್ ಓಸ್ ಎಲ್ಲರಿಗೂ ಆಲ್ರೆಡಿ ನಾನು ಅಲರ್ಟ್ ಸಿಚುಯೇಷನ್ನ ಈಗ ಆಲ್ರೆಡಿ ಅವರಿಗೆ ಮನದಟ್ಟು ಮಾಡಿದ್ದೇನೆ. ಇವತ್ತು ಹನ್ನೆರಡು ಗಂಟೆಗೆ ಪ್ರತ್ಯೇಕವಾದ ಒಂದು ವರ್ಚುವಲ್ ಸಭೆಯನ್ನು ಸಹ ನಡೆಸಿ ರಾಜ್ಯದಿಂದ ಇತ್ತೀಚೆಗೆ ಬಿಡುಗಡೆ ಆಗಿರತಕ್ಕಂಥ ಸುತ್ತೋಲೆಗಳು, ಅದರಲ್ಲೂ ವಿಶೇಷವಾಗಿ sixty years plus with comorbid ಇರ್ತಕ್ಕಂಥವ್ರು ಮತ್ತು ಗರ್ಭಿಣಿ ತಾಯಂದಿರು ಮತ್ತು ಮಕ್ಕಳು ಅಥವಾ ಅದರ್ ಇಮ್ಯುನೋ ಕಾಂಪ್ರಮೈಸ್ಡ್ ಸ್ಟೇಟಸಲ್ಲಿ ಇರ್ತಕ್ಕಂಥ ಏನು ಬೆನಿಫಿಷರೀಸ್ ಇರ್ತಾರೆ ಅವರಿಗೆ ನಾವು ತಕ್ಷಣ ಪರೀಕ್ಷೆಯನ್ನು ಮಾಡತಕ್ಕಂಥದ್ದು, ಅವರಿಗೆ ಇಮಿಡಿಯೇಟಾಗಿ ಟ್ರೀಟ್ಮೆಂಟನ್ನು ಕೊಡ್ತಕ್ಕಂಥದ್ದು ಈಗ ಆಲ್ರೆಡಿ ಅದನ್ನು ನಾವು ಸ್ಟಾರ್ಟ್ ಮಾಡಿದ್ದೇವೆ. ಈಗೆಲ್ಲ ಮೂರು ಕೇಸಸ್ ಏನು ರಿಪೋರ್ಟ್ ಆಗಿದೆ ಎಲ್ಲ ಮೈಲ್ಡ್ ಇದೆ ಆ್ಯಂಡ್ they are recovering. ಹಾಗೆ ಮುಂದುವರೆದು ಸುಮಾರು ಐದು ಆರು ತಿಂಗಳ ಹಿಂದೆ ನಾವು ಡ್ರೈ ರನ್ ಆ್ಯಕ್ಟಿವಿಟಿಯನ್ನು ಮಾಡಿದ್ದೀವಿ. ಎಲ್ಲ ನಮ್ಮದು ಆಕ್ಸಿಜನ್ ಪ್ಲ್ಯಾಂಟ್ಸ್ ಇರ್ಬೋದು, ಈ ಥರ ಏನು logistics regarding Covid treatment units ಏನಿದೆ ಅದನ್ನೆಲ್ಲದನ್ನು ಒಂದ್ಸರಿ ಡ್ರೈ ಅನ್ ಆಗಿ ಆಗಿದೆ. ಹಾಗೆ ಮುಂದುವರೆದು ಮುಂದಿನ ದಿನಗಳಲ್ಲಿ ಟೆಸ್ಟ್ಗಳನ್ನು ಸಹ ಹೆಚ್ಚಿಗೆ ಮಾಡಬೇಕು ಅನ್ನತಕ್ಕಂಥ ಗೈಡ್ಲೈನ್ಸು ನಮಗೆ ಇಶ್ಯೂಸ್ ಆದ ತಕ್ಷಣ ನಾವು ಟೆಸ್ಟ್ಗಳನ್ನ ಮಾಡಲಿಕ್ಕೆ ಎಲ್ಲ ಲಾಜಿಸ್ಟಿಕ್ಸು ನಮ್ಮಲ್ಲಿ ಅವೈಲಬಿಲಿಟಿ ಇದೆ. ಮತ್ತು once again we are going to sensitize the lab technicians and whole team. ಈ ಹಾಗೆಯೇ ಎಲ್ಲ ಹಂತದಲ್ಲೂ ಬೆಡ್ಸ್ಗಳನ್ನು ಅಕಸ್ಮಾತ್ ಕೇಸಸ್ಸು ಜಾಸ್ತಿ ಆಗಿ ಈಗೆಲ್ಲ ಬರ್ತಾ ಇರೋದು ಮೈಲ್ಡ್ ಕೇಸಸ್ ಇದೆ. ಬಹುಶಃ ಅಕಸ್ಮಾತ್ ಬೇರೆ ಈ ಥರ ವಿಶೇಷ ಸಂದರ್ಭಗಳಲ್ಲಿ ಕೇಸಸ್ಸು ಜಾಸ್ತಿ ಆದರೆ ಅಂಥವ್ರನ್ನ ಟ್ರೀಟ್ಮೆಂಟ್ ಮಾಡಲಿಕ್ಕೆ ಸಿ ಎಚ್ ಸಿ ಮಟ್ಟದಲ್ಲಿ ಐದು ಬೆಡ್ಡು ಮತ್ತು ಜನರಲ್ ಬೆಡ್ ಜನರಲ್ ಹಾಸ್ಪಿಟಲ್ಸ್ಗಳಲ್ಲಿ ಹತ್ತರಿಂದ ಹದಿನೈದು ಬೆಡ್ಡು ಮತ್ತು ಜಿಲ್ಲಾಸ್ಪತ್ರೆಯಲ್ಲಿ ಇಪ್ಪತ್ತೈದರಿಂದ ಐವತ್ತು ಬೆಡ್ಡನ್ನು ಕಾಯ್ದಿರಿಸುವ ನಿಟ್ಟಿನಲ್ಲಿ ಸಹ ನಾವು ಕ್ರಮವನ್ನು ತಗೊಂಡಿದ್ದೀವಿ.
ಅಂದರೆ ಸರ್, ಈಗ ಜಿಲ್ಲೆನಲ್ಲಿ ಟೆಸ್ಟಿಂಗ್ ಪ್ರಮಾಣ ಯಾವ ರೀತಿಯಾಗಿ ಜಾಸ್ತಿ ಆಗಿದೆ, ಎಲ್ಲೆಲ್ಲಿ ಟೆಸ್ಟಿಂಗ್ಗಳನ್ನ ಮಾಡ್ತಾ ಇದ್ದಾರೆ?
ಈಗ ನಮ್ಮಲ್ಲಿ ಕೆ ಆರ್ ಮೈಸೂರು ಮೆಡಿಕಲ್ ಕಾಲೇಜಿಗೆ ಹೊಂದಿಕೊಂಡಂತೆ ಏನು ಲ್ಯಾಬ್ ಇದೆ, ಅಲ್ಲಿ ನಾವು ಗೌರ್ಮೆಂಟ್ ಇನ್ಸ್ಟಿಟ್ಯೂಷನ್ ವತಿಯಿಂದ ಅಲ್ಲಿ ಮಾಡ್ತಾ ಇದ್ದೀವಿ. ಅಕಸ್ಮಾತ್ ಇನ್ನೂ ಜಾಸ್ತಿ ಟೆಸ್ಟನ್ನು ಮಾಡೋ ಅಂಥ ಬಂದಂಥ ಸಂದರ್ಭದಲ್ಲಿ ಇನ್ನೂ ಇತರ ಮೂರು ಯೂನಿಟ್ಗಳು ಏನಿದೆ, ಪ್ರೈವೇಟ್ ಇರ್ಬೋದು ಮತ್ತು J S S medical college ಇರ್ಬೋದು, ಅವರೆಲ್ಲರೂ ಜೊತೆ ಹೊಂದ್ಕೊಂಡಂತೆ ಅಲ್ಲೂ ಸಹ ಟೆಸ್ಟ್ಗಳನ್ನು ಮಾಡೋ ನಿಟ್ಟಿನಲ್ಲಿ ನಾವು we are expecting further guidelines from the state headquarters. ಅದು ಬಂದ ನಂತರ ನಾವು ಎಲ್ಲ ಕ್ರಮಗಳನ್ನು ತಗೊಳ್ತೀವಿ. ಈಗ ಸದ್ಯಕ್ಕೆ ನಮ್ಮ ಮೈಸೂರು ಮೆಡಿಕಲ್ ಕಾಲೇಜಲ್ಲಿ ಇರ್ತಕ್ಕಂಥ ಲಾಜಿಸ್ಟಿಕ್ಸ್ ಏನಿದೆ ಅದನ್ನು ಈಗ ಬರ್ತಾ ಇರೋದು ಕೇಸ್ಗಳಿಗೆ ಅನುಗುಣವಾಗಿ ಮಾಡಲಿಕ್ಕೆ ಅಲ್ಲಿ ನಾವು ಅವೈಲಬಿಲಿಟಿನ ಮಾಡ್ಕೊಂಡಿದ್ದೀವಿ.
ರ್ಯಾಂಡಮ್ ಟೆಸ್ಟ್
ಹಾಂ, R T P C R ಅದರಲ್ಲೂ ಸಿವಿಯರ್ ಸ್ಯಾರಿ ಕೇಸಸ್ಸಿಗೆ ಅಷ್ಟೇ ಮಾಡಬೇಕು. ಅದರ್ವೈಸ್ ಈಗಿನ ಒಂದು ಸಂದರ್ಭಗಳಲ್ಲಿ ಏನು ಮಳೆ ಬರ್ತಾ ಇದೆ, ಈ ಕ್ಲೈಮೆಟಿಕ್ಗೆ ಹೊಂದಿಕೊಂಡಂತೆ ನಮಗೆ ರೆಗ್ಯುಲರ್ ಆಗಿ ವೈರಲ್ ಫೀವರ್ಸಸ್ಸು ಸ್ವಲ್ಪ ಸರ್ಜ್ ಆಗತಕ್ಕಂಥದ್ದು, ಒಂದು ಜಾಸ್ತಿ ಆಗತಕ್ಕಂಥದ್ದು ಸರ್ವೇ ಸಾಮಾನ್ಯ. ನಾವು ಪ್ರತಿ ವರ್ಷ ಈ ಸಂದರ್ಭದಲ್ಲಿ ಎಸ್ಪೆಷಲಿ ಮೇ, ಜೂನ್, ಜುಲೈ ಈ ಸಂದರ್ಭದಲ್ಲಿ we will have rise in fever cases reporting. ಅದಕ್ಕೆ ಅನುಗುಣವಾಗಿ ನಾವು not only Covid, ಬೇರೆ ಇತರೆ ಇವಾಗ ಫಾರ್ ಎಕ್ಸಾಂಪಲ್ ಡೆಂಗಿ, ಡೆಂಗಿಗೆ ಸಂಬಂಧಪಟ್ಟಾಗೂ ಟೆಸ್ಟ್ ಮಾಡಲಿಕ್ಕೂ ನಾವು ರೆಗ್ಯುಲರಾಗಿ ಇದು ಮಾಡ್ತಾ ಇದ್ದೀವಿ. ಹೋದ ವರ್ಷ ಮತ್ತು ಈ ವರ್ಷ ಸರ್ವಿಲೆನ್ಸ್ ಆ್ಯಕ್ಟಿವಿಟೀಸನ್ನು ನಾವು ಭಾಳ ವಿಜಿಲೆಂಟಾಗಿ ಇಟ್ಟಿರೋ ಹಿನ್ನೆಲೆಯಲ್ಲಿ ನಮಗೆ ಕೇಸಸ್ ಏನು ಬರ್ತಾ ಇದೆ ಅದು ಪ್ರಾರಂಭಿಕ ಹಂತದಲ್ಲೇ ಗುರುತು ಮಾಡತಕ್ಕಂಥದ್ದು ಮತ್ತು ತಕ್ಷಣ ಅವರಿಗೆ ಟ್ರೀಟ್ಮೆಂಟ್ನ ಕೊಡುವ ನಿಟ್ಟಿನಲ್ಲಿಯೂ ಸಹ ಎಲ್ಲ ಕ್ರಮವನ್ನು ಜರುಗಿಸ್ತಾ ಇದ್ದೀವಿ.
ಅಂದರೆ ಅದು ಕೇರಳದಲ್ಲಿ ಕೇಸಸ್ಗಳು ಜಾಸ್ತಿ ಆಗ್ತಾ ಇರ್ತಕ್ಕಂಥದ್ದು, ಇದರ ಹಿನ್ನೆಲೆಯಲ್ಲಿ ಮೈಸೂರು ಕೇರಳ ಜೊತೆ ಗಡಿ ಹಂಚ್ಕೊಂಡಿದೆ, ಗಡಿಯ ಪರಿಸ್ಥಿತಿ ಹೇಗಿದೆ? ಅಲ್ಲೇನಾದರೂ ರ್ಯಾಂಡಮ್ ಟೆಸ್ಟ್ ಆಗ್ತಾ ಇದೆಯಾ? ಹೋಗಿ ಬರೋಂಥವ್ರು ನಿಗಾ ವಹಿಸುವಂಥ ನಿಟ್ಟಲ್ಲಿ ಏನು ಕ್ರಮ ಇದೆ?
ಹಾಂ, ಈಗ ಗಡಿ ಹೊಂದ್ಕೊಂಡಂಗೆ ಎಸ್ಪೆಷಲಿ ಅದರಲ್ಲೂ ಎಚ್ ಡಿ ಕೋಟೆ ತಾಲೂಕು ಮತ್ತು ಹುಣಸೂರು ಹಾಗೂ ಪಿರಿಯಾಪಟ್ಟಣಕ್ಕೆ ಹೊಂದ್ಕೊಂಡಂತೆ ಏನು ಕೇರಳ ಭಾಗ ಬರ್ತದೆ, ಅಲ್ಲಿ ಅಲ್ಲಿಗೆ ನಮ್ಮ ಜಿಲ್ಲೆಯಿಂದ ಹೋಗ್ತಕ್ಕಂಥ ಪಾಪ್ಯುಲೇಷನ್ ಏನಿದೆ ಅವರನ್ನು ನಾವು ಮ್ಯಾಪಿಂಗ್ ಮಾಡಿಕೊಂಡು ಅಲ್ಲಿನ ಆಶಾ ಕಾರ್ಯಕರ್ತೆಯರು, ಪಿ ಎಚ್ ಸಿ ಒಸ್ ಮತ್ತು ವೈದ್ಯಾಧಿಕಾರಿಗಳು ನಿಗಾ ಇಡತಕ್ಕಂಥದ್ದು. ಮತ್ತು ಈಗ ಆಲ್ರೆಡಿ ಎಸ್ಟಾಬ್ಲಿಷ್ ಚೆಕ್ ಪೋಸ್ಟ್ಸ್ ಏನಿದೆ ಅಲ್ಲಿಗೆ ನಮ್ಮ ಸಂಬಂಧಿಸಿದ ತಾಲೂಕು ವೈದ್ಯಾಧಿಕಾರಿಗಳು with the rapid response team ಇಮಿಡಿಯೇಟಾಗಿ ಅವರು ವಿಸಿಟ್ ಮಾಡಲಿದ್ದಾರೆ. ಅಲ್ಲಿ if the situation really demands ಅಷ್ಟೇ ನಾವು ಈ ಒಂದು ಎಕ್ಸ್ಟ್ರಾ ಸ್ಕ್ರೀನಿಂಗ್ ಮಾಡ್ತಕ್ಕಂಥದ್ದು ಅಥವಾ ಟೆಸ್ಟಿಂಗ್ ಮಾಡ್ತಕ್ಕಂಥದ್ದನ್ನು ಮಾಡಲಿಕ್ಕೆ ಮುಂದಾಗ್ತೀವಿ. ಅದರ್ವೈಸ್ ಯಾವುದೇ ರೀತಿಯಾದ ಒಂದು ಭಯ ಬೇಕಿಲ್ಲ. ಮೈಸೂರು ಜಿಲ್ಲೆಯಲ್ಲಿ ಆರೋಗ್ಯ ಇಲಾಖೆ ವತಿಯಿಂದ ಟೆಸ್ಟಿಗಿರ್ಬೋದು ಅಥವಾ ಟ್ರೀಟ್ಮೆಂಟ್ ಪಾರ್ಟ್ ಇರ್ಬೋದು, ಅದರಲ್ಲೂ ಸಾರ್ವಜನಿಕರಿಗೆ ಯಾವುದೇ ರೀತಿಯಾದ ಒಂದು ಮಾಹಿತಿ ಬೇಕಿದ್ದರೆ ನಮ್ಮ ವೈದ್ಯಾಧಿಕಾರಿಗಳು, ತಾಲೂಕು ವೈದ್ಯಾಧಿಕಾರಿಗಳು ಮತ್ತು ಸಂಬಂಧಿಸಿದ ಪ್ರೋಗ್ರಾಮ್ ಆಫೀಸರ್ಸು ಮತ್ತು ನಾನು ಒಳಗೊಂಡಂತೆ we are available twenty four bar seven and see that ಏನು we are going to address the issue.
ಅಂದರೆ ಮೈಸೂರಿಗೆ ಭಯ ಯಾಕೆ ಅಂತ ಹೇಳಿದ್ರೆ, ಟೂರಿಸ್ಟ್ ಪ್ಲೇಸ್ಗಳೆಲ್ಲ ತುಂಬ ಜಾಸ್ತಿ ಇದೆ. ಅದರಲ್ಲೂ ಕೂಡ ಕೇರಳದಿಂದ ಬರುವಂಥವರೇ ಜಾಸ್ತಿ, ಕೇರಳ, ಆಂಧ್ರ ಮತ್ತು ತಮಿಳುನಾಡು. ಈ ಟೂರಿಸ್ಟ್ ಪ್ಲೇಸ್ಗಳಲ್ಲಿ ಯಾವ ರೀತಿಯಾದ ಮುಂಜಾಗ್ರತಾ ಕ್ರಮ ಇದೆ ಅಂತ?
ಅದೇ ಅಲ್ಲಿ ನಾವು ಫಸ್ಟು ನಾವು ನಮಗೆ ಗೊತ್ತಿರೋ ಹಾಗೆ ಈ ಕಾಯಿಲೆ ಬಗ್ಗೆ ಈಗ ಆಲ್ರೆಡಿ ಪ್ರಿಂಟ್ ಮೀಡಿಯಾ ಇರ್ಬೋದು, ವಿಜುವಲ್ ಮೀಡಿಯಾ ಇರ್ಬೋದು, ಇಲಾಖೆಗಳಿಂದ ಸಮುದಾಯದಲ್ಲಿ ಸಾಕಷ್ಟು ಮಾಹಿತಿಗಳು ಇದೆ. ಯಾಕಂದರೆ ಪೇಷಂಟ್ಸು ಫೋನ್ ಮಾಡಿದ್ರೆ ಹಿಂದೆ ಇದ್ದತಕ್ಕಂಥ ಭಯದ ವಾತಾವರಣ ಅವರಲ್ಲೂ ಸಹ ಇಲ್ಲ. Even they are also being going to accept that it is one of the common viral ಇದು, ಇದರಿಂದ ಯಾವುದೇ ರೀತಿಯಾದ ತೀವ್ರತರವಾದ ವ್ಯತಿರಿಕ್ತ ಪರಿಣಾಮಗಳು ಆಗೋಲ್ಲ ಅನ್ನತಕ್ಕಂಥದ್ದು ಸಮುದಾಯದಲ್ಲೂ ಸಹ ಸಾರ್ವಜನಿಕರಿಗೆ ಆಲ್ರೆಡಿ ತಿಳಿ ಮೂಡಿದೆ ಅನ್ನೋದನ್ನು ನಾನು ಈ ಮೂರು ನಾಲ್ಕು ದಿನದಲ್ಲಿ ಗಮನ ಹರಿಸಿದ್ದೀನಿ. ಮತ್ತು ಒನ್ಸ್ ಅಗೇನ್ ಈ ರೀತಿಯಾದ ಯಾವುದಾದ್ರು ಔಟ್ಬ್ರೇಕ್ಸು ಮತ್ತು ನೋಟಿಫೈಯಬಲ್ ಡಿಸೀಸಸ್ಸು ಜಾಸ್ತಿ ಆದಂಥ ಸಂದರ್ಭದಲ್ಲಿ ಮುಖ್ಯವಾಗಿ ಕಮ್ಯುನಿಟಿಗೆ ಸರಿಯಾದ ಮಾಹಿತಿಯನ್ನು ಪ್ರಿಂಟ್ ಮೀಡಿಯಾ, ವಿಜುವಲ್ ಮೀಡಿಯಾ ಮತ್ತು ಇಲಾಖೆಗಳ ಮೂಲಕ ತಲುಪಿಸುವಂತಹ ಮೊಟ್ಟ ಮೊದಲ ಪ್ರಯತ್ನಗಳನ್ನ ನಾನು ಮಾಡ್ತಾ ಹೋಗ್ತೇನೆ. ತದನಂತರ ಟೆಸ್ಟಿಂಗ್ ಮಾಡಲಿಕ್ಕೆ ಕೇಸಸ್, ಸ್ಯಾರಿ ಕೇಸಸ್ ಜಾಸ್ತಿ ಅದಕ್ಕೆ ಅದಕ್ಕೆ ಪ್ರಪೋರ್ಷನೇಟ್ ಆಗಿ we are going to increase the number of test also.
ಅಂದ್ರೆ ಈಗ ಮೈಸೂರಲ್ಲಿ ಸಿಕ್ಕಿರ್ತಕ್ಕಂಥ ಮೂರು ಕೇಸಸ್ಗಳೇನಿದೆ, ಆ ಮೂರು ಕೇಸಸ್ಗಳಿಗೆ ಇರ್ತಕ್ಕಂಥ ಪ್ರೈಮರಿ ಕಾಂಟ್ಯಾಕ್ಟ್ಗಳು, ಅವ್ರಿಗೇನೋ ಸಿಂಪ್ಟಮ್ಸ್ ಇದೆಯಾ, ಅವ್ರ ಕ್ವಾರಂಟೈನ್ ಅಥವಾ ಸ್ಯಾನಿಟೈಸ್ ವಿಚಾರದಲ್ಲಿ ಏನಾದರೂ ಅವ್ರಿಗೊಂದಷ್ಟು ಜಾಗೃತಿ ಮೂಡಿಸಿದ್ರ ಅಂತ?
ಅದೇ ಕೇಸಸ್ಸು ಎರಡು ಕೇಸಸ್ ಏನಿದೆ ಎಲ್ಲ ಒಬ್ಬರು ಸಿಕ್ಸ್ಟಿ ತ್ರೀ ಇಯರ್ಸ್, ಇನ್ನೊಂದು ಸಿಕ್ಸ್ಟಿ ಸೆವೆನ್ ಇಯರ್ಸ್ ಇದೆ. ಅನ್ಕಂಟ್ರೋಲ್ ಡಯಾಬಿಟಿಕ್ಕು, ಬೇರೆ ಬೇರೆ ಕ್ರಾನಿಕ್ ಇಲ್ನೆಸ್ ಇರತಕ್ಕಂಥದ್ದಿದೆ. ಮೋಸ್ಟ್ಲಿ ನನ್ನ ಅನುಭವದಲ್ಲಿ because of underlying systemic diseases ಇರೋ ಹಿನ್ನೆಲೆಯಲ್ಲಿ ಅವ್ರಿಗೆ ಇಮ್ಯುನೋ ಕಾಂಪ್ರಮೈಸ್ ಸ್ಟೇಟಸ್ಸು ಹಿನ್ನೆಲೆಯಲ್ಲಿ ಅವರಿಗೆ ಕೋವಿಡ್ ಪಾಸಿಟಿವ್ ಬಂದಿದೆ. ಇನ್ನೊಂದು ಟ್ವೆಂಟಿ ಫೋರ್ ಇಯರ್ಸ್ ಇರತಕ್ಕಂಥದ್ದು ಏಜ್ ಗ್ರೂಪ್ ಇರತಕ್ಕಂಥದ್ದು. ಬಟ್ ಯಾವುದೇ ಅವರ ಫ್ಯಾಮಿಲಿ ಕಾಂಟ್ಯಾಕ್ಟ್ಸ್ ಇರ್ಬೋದು, ಅವರೆಲ್ಲರಿಗೂ ನಮ್ಮ P H C Os already they are in contact. ಯಾವುದೇ ರೀತಿಯಾದ ಸಿಂಪ್ಟಮ್ಸ್ ಇಲ್ಲ. ಹಾಗಾಗಿ ಏನು ಪಾಸಿಟಿವ್ ಬಂದಿರತಕ್ಕಂಥವ್ರಿಗೆ ಪರ್ಸ್ನಲ್ ಕೇರ್ ಬಗ್ಗೆ ನಾವು ಸೆನ್ಸಿಟೈಸನ್ನು ಮಾಡಿದ್ದೀವಿ.
ಯಾರು ಎದುರ್ಕೊಳ್ಳುವಂಥ ಅವಶ್ಯಕತೆ ಇಲ್ಲ.
ಇಲ್ಲ, ಯಾವುದೇ ರೀತಿಯಾದ ಭಯ ಬೀಳ್ತಕ್ಕಂಥ ವಾತಾವರಣ ಇಲ್ಲ. ಹಾಗಾಗಿ ನಾವು ತೀವ್ರ ನಿರ್ಲಕ್ಷ್ಯತೆಯನ್ನು ಸಹ ಮಾಡಬಾರ್ದು. ತಾವಾಗಲೇ ಕೇಳಿದಾಗ ವಿಶೇಷವಾಗಿ ಮೈಸೂರು ಜಿಲ್ಲೆಯಲ್ಲಿ ಸಾಕಷ್ಟು ಪ್ರವಾಸಿಗರು ಬರೋ ಹಿನ್ನೆಲೆಯಲ್ಲಿ ಮೈಗ್ರೇಟ್ ಕೇಸಸ್ಸು ಸಹ ನಮ್ಮಲ್ಲಿ ಬಂದು ಇಲ್ಲಿ ಸ್ಪ್ರೆಡ್ ಆಗತಕ್ಕಂಥ ಚಾನ್ಸಸ್ಸು ಜಾಸ್ತಿ ಇರುತ್ತೆ. ಆ ಹಿನ್ನೆಲೆಯಲ್ಲಿ ಅಂತಹ ಏನು ಸ್ಪಾಟ್ಸ್ ಏನಿದೆ ಅದನ್ನು we are going to map. ಅಲ್ಲಿ we are going to sensitize, especially Crowds more than eight to ten members ಎಲ್ಲಿ ಗ್ಯಾದರ್ ಆಗ್ತಾರೆ ಅಲ್ಲಿ ಸಿಂಪಲ್ ಟ್ರಿಪಲ್ ಲೇಯರ್ ಮಾಸ್ಕನ್ನು ಉಪಯೋಗಿಸ್ತಕ್ಕಂಥದ್ದು, ಮತ್ತು ರಿಪೀಟೆಡ್ ಹ್ಯಾಂಡ್ ವಾಷಿಂಗ್ ಇರ್ಬೋದು, ಮತ್ತು ಸೇಫ್ ಡಿಸ್ಟೆನ್ಸಿಂಗ್, ಇವಿಷ್ಟನ್ನು ನಾವು ಮಾಡ್ತಾ ಹೋದರೆ not only covid nineteen, ಇತರ ವೈರಲ್ ಫೀವರ್ಸು ಮತ್ತು ಡ್ರಾಪ್ಲೆಟ್ ಇನ್ಫೆಕ್ಷನ್ಸನ್ನು ಸಮುದಾಯ ಹಂತದಲ್ಲಿ ತಡೆಗಟ್ಟಲಿಕ್ಕೆ ಎಲ್ಲ ರೀತಿಯಿಂದ ಅನುಕೂಲ ಆಗ್ತದೆ.
Thank you so much sir.
Thank you.
So ಇದಿಷ್ಟು ಡಿ ಎಚ್ ಒ ಕುಮಾರಸ್ವಾಮಿ ಅವರ ಮಾತಾಗಿರ್ತಕ್ಕಂಥದ್ದು. ಜನ ಜಾಗೃತಿ ವಹಿಸಿ ಆತಂಕವನ್ನು ಪಡಬೇಡಿ ಅನ್ನೋ ಒಂದು ಮಾತನ್ನು ಅವ್ರು ಹೇಳ್ತಿದ್ದಾರೆ. ಕ್ಯಾಮ್ರಾ ಪರ್ಸನ್ ನವೀನ್ ಜೊತೆ Madhu M Chinkuruli, Asianet Suvarna News, Mysuru.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.